Welcome back. ಇವತ್ತಿನ ವಿಡಿಯೋದಲ್ಲಿ ಚಿಕನ್ ಲೆಗ್ ಪೀಸ್ ಅಥವಾ ಚಿಕನ್ ಡ್ರಮ್ ಸ್ಟಿಕ್ ಉಪಯೋಗಿಸಿ ತವಾ ಫ್ರೈ ಹೇಗೆ ಮಾಡೋದು ನೋಡೋಣ. ತವ ಇಲ್ದಲೇ ಪ್ಯಾನಲ್ಲಿ ಚಿಕನ್ ಪ್ಯಾನ್ ಶಾಲೋ ಫ್ರೈನ ಹೇಗೆ ಮಾಡೋದು ಅಂತ ನೋಡೋಣ. ಸೊ ನಾನಿವತ್ತು ತವ ಯೂಸ್ ಮಾಡ್ದಲೇ ಪ್ಯಾನಲ್ಲೇ ಶಾಲೋ ಫ್ರೈನ ಮಾಡ್ತಾಯಿದ್ದೀನಿ. ಈ ಲೆಗ್ ಪೀಸ್ ಫ್ರೈ ಮಾಡೋದಕ್ಕೆ ಏನೆಲ್ಲ ಬೇಕು ನೋಡೋಣ. ಈ ಥರ ಶಾಲೋ ಫ್ರೈ ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಇದನ್ನು ನೀರಲ್ಲಿ ಬಾಯ್ಲ್ ಮಾಡಲ್ಲ, ಹಾಗೆ ಆಯಿಲಲ್ಲಿ ಕೂಡ ಡೀಪ್ ಫ್ರೈ ಮಾಡಲ್ಲ. ಈ ರೆಸಿಪಿ ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಹೆಲ್ತಿಯಾಗಿ ಕೂಡ ತುಂಬಾ ಒಳ್ಳೆಯದು. ಸೊ ಬನ್ನಿ ಇವಾಗ ವೀಡಿಯೋನ ಶುರು ಮಾಡೋಣ. ಫಸ್ಟಿಗೆ ನಾನಿಲ್ಲಿ 1 kgಯಷ್ಟು ಚಿಕನ್ ಲೆಗ್ ಪೀಸ್ ತೊಗೊಂಡಿದ್ದೀನಿ. 15ರಿಂದ 20 ಬ್ಯಾಡಗಿ ಮೆಣಸಿನ್ಕಾಯಿ, 5ರಿಂದ 10 ಖಾರದ ಮೆಣಸಿನ್ಕಾಯಿ, ಎಣ್ಣೆ ಒಂದು 5ರಿಂದ 6 ಸ್ಪೂನಷ್ಟು, ಕಾಳು ಮೆಣಸು 1.5 ಸ್ಪೂನಷ್ಟು, ಜೀರಿಗೆ ಒಂದು ಅರ್ಧ ಸ್ಪೂನಷ್ಟು, ಶುಂಠಿ ಒಂದು ಅರ್ಧ ಇಂಚು, ಬೆಳ್ಳುಳ್ಳಿ 10ರಿಂದ 15 ಎಸಲು ಅಷ್ಟು, 3 ಸ್ಪೂನಷ್ಟು ನಿಂಬೆ ರಸ, ಅರಿಶಿನ ಪುಡಿ ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು. ಇದಷ್ಟು ನಿಮಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್. ಸೊ ಬನ್ನಿ ಇವಾಗ ಹೇಗೆ ಮಾಡೋದು ನೋಡೋಣ. ಫಸ್ಟಿಗೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಖಾರದ ಮೆಣಸಿನ್ಕಾಯಿನ ಬಿಸಿ ನೀರಿಗೆ ಹಾಕಬೇಕು. ಇದನ್ನು ಒಂದು 10 ನಿಮಿಷ ಬಿಸಿನೀರಲ್ಲಿ ನೆನೆಸಿಡಬೇಕು. ಆಗ ನಮಗೆ ಮಸಾಲ ಗ್ರೈಂಡ್ ಮಾಡ್ಕೊಳೋಕ್ಕೆ ಈಸಿ ಆಗುತ್ತೆ. ಬಿಸಿನೀರಿಂದ ತೆಗೆದು ನಾವು ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ನೆಕ್ಸ್ಟು ನಾವಿಲ್ಲಿ ಒಂದು ಮಸಾಲೆ ಪೇಸ್ಟ್ ರೆಡಿ ಮಾಡ್ಕೊಳ್ಳೋಣ. ಫಸ್ಟಿಗೆ ನಾವಿಲ್ಲಿ ಕಾಳು ಮೆಣಸು ಹಾಕಬೇಕು. ನೆಕ್ಸ್ಟು ಜೀರಿಗೆ, ನೆಕ್ಸ್ಟು ಶುಂಠಿ, ಬೆಳ್ಳುಳ್ಳಿ ಎಸಲು, ಅರಿಶಿನ ಪುಡಿ, ಜೊತೆಗೆ 3 ಸ್ಪೂನಷ್ಟು ನಿಂಬೆ ರಸ, ನೆಕ್ಸ್ಟು 2 ಸ್ಪೂನಷ್ಟು ನೀರು ಹಾಕ್ಕೋಬೇಕು. ನೀರನ್ನು ಸೇರಿಸಿ ಗ್ರೈಂಡ್ ಮಾಡ್ಕೋಬೇಕು. ಕಡಿಮೆ ಆದರೆ ಇನ್ನಷ್ಟು ನೀರನ್ನು ಆ್ಯಡ್ ಮಾಡಿ ಗ್ರೈಂಡ್ ಮಾಡ್ಕೊಳ್ಳಿ. ಈ ರೀತಿ ಕನ್ಸಿಸ್ಟೆನ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಳ್ಳಿ. ಎಲ್ಲ ಲೆಗ್ ಪೀಸ್ನ ಕಟ್ ಮಾಡ್ಕೋಬೇಕು. ಕಟ್ ಮಾಡೋದ್ರಿಂದ ಎಲ್ಲ ಲೆಗ್ ಪೀಸ್ಗೂ ಉಪ್ಪು ಖಾರ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಈವನ್ ಈ ಚಿಕನ್ ರೆಸಿಪಿ ಸ್ಪೈಸಿಯಾಗಿ ಕೂಡ ಇರುತ್ತೆ. ಎಲ್ಲ ಲೆಗ್ ಪೀಸ್ನ ಕಟ್ ಮಾಡಿ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಈ ರೀತಿ ಬೌಲ್ಗೆ ಟ್ರಾನ್ಸ್ಫರ್ ಮಾಡಿದ ನಂತರ ಅದಕ್ಕೆ ಸಾಲ್ಟ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ನಾವೇನು ಮಸಾಲೆನ ಗ್ರೈಂಡ್ ಮಾಡ್ಕೊಂಡಿದ್ದೀವಿ ಅದನ್ನು ಇದಕ್ಕೆ ಆ್ಯಡ್ ಮಾಡಿ ನೀಟಾಗಿ ಹಿಡಿಯೋ ರೀತಿ, ಅಂದರೆ ನೀಟಾಗಿ ಕೋಟ್ ಮಾಡ್ಕೋಬೇಕು. ನೆಕ್ಸ್ಟ್ ಅದನ್ನು ಒಂದು 30 to 40 minutes marinate ಮಾಡಬೇಕು. 1 ಗಂಟೆ ಮ್ಯಾರಿನೇಟ್ ಆದಮೇಲೆ ಇದನ್ನು ಶಾಲೋ ಫ್ರೈ ಮಾಡ್ಕೋಬೇಕು. ಬಟ್ ನಾನಿಲ್ಲಿ ತವ ಯೂಸ್ ಮಾಡ್ತಾ ಇಲ್ಲ, ಇನ್ಸ್ಟೆಡ್ ಆಫ್ ತವಾ ಪ್ಯಾನ್ ಯೂಸ್ ಮಾಡ್ತಾ ಇದ್ದೀನಿ. ಬಟ್ ತವ ಯೂಸ್ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ.
Half an hour ಚೆನ್ನಾಗಿ 120 minutes.
Next PAN ಬಿಸಿ ಆದಮೇಲೆ ನಾನೊಂದು 5ರಿಂದ 6 ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಸೊ ಆಯಿಲ್ ಬಿಸಿ ಆದಮೇಲೆ ನಾನು ಏನು ಮ್ಯಾರಿನೇಟೆಡ್ ಮಾಡಿರೋ ಚಿಕನ್ನ ಹಾಕಿ ಫ್ರೈ ಮಾಡ್ಕೋಬೇಕು. ಚಿಕನ್ನೆಲ್ಲ ಪ್ಯಾನಿಗೆ ಹಾಕಿದ ನಂತರ ನಾವೊಂದು 5 ನಿಮಿಷ 5 ಮಿನಿಟ್ಸು ಮೀಡಿಯಮ್ ಫ್ಲೇಮಲ್ಲಿ ಅದನ್ನು ಫ್ರೈ ಮಾಡಬೇಕಾಗುತ್ತೆ.
ಸೊ ಫ್ರೈ ಮಾಡಿದ ನಂತರ ನಾವು ಚಿಕನ್ನ ತಿರುಗಿಸಿ ಹಾಕ್ಕೋಬೇಕು. ಒಂದು ಐದೈದು ನಿಮಿಷಕ್ಕೂ ಒಂದ್ಸಲಿ ತಿರುಗಿಸ್ಕೊಂಡು ಹಾಕ್ಕೊಳ್ತಾ ಇರಬೇಕು, ಹಾಕ್ಕೊಂಡು ಬೇಯಿಸ್ಕೋಬೇಕು. ಒಂದು 15ರಿಂದ 20 ನಿಮಿಷ ಬೇಕಾಗುತ್ತೆ ಈ ಥರ ಬೇಯಿಸ್ಕೊಳೋಕ್ಕೆ. ಸೊ ಆಲ್ರೆಡಿ ಎಲ್ಲ ಸೈಡು ಬೆಂದಿದೆ. ಒಂದು 15ರಿಂದ 20 ನಿಮಿಷನೇ ಬೇಕಾಯಿತು ಇದನ್ನು ನೀಟಾಗಿ ಬೇಯಿಸ್ಕೊಳೋಕ್ಕೆ. ಇವಾಗ ಚಿಕನ್ ಆಲ್ಮೋಸ್ಟ್ ಬೆಂದು ರೆಡಿಯಾಗಿದೆ. ಸೊ ಫ್ಲೇಮ್ನ ಆಫ್ ಮಾಡಿ ಈ ರೀತಿ ಚಿಕನ್ ಲೆಗ್ ಪೀಸ್ನ ಯೂಸ್ ಮಾಡಿ ನೀವು ಚಿಕನ್ ತವಾ ಫ್ರೈನ ಮಾಡ್ಕೊಳ್ಳಿ. ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಡಿಫ್ರೆಂಟ್ ಆಗಿರುತ್ತೆ ಟೇಸ್ಟು. ಸೊ ಡೆಫಿನೆಟ್ಲಿ ನೀವು ಒಂದ್ಸಲ ಟ್ರೈ ಮಾಡಲೇಬೇಕು. ಬಿಸಿ ಇದ್ದಾಗೇ ತಿನ್ನಿ, ಮರಿಬೇಡಿ. ಸೊ ಇವತ್ತಿನ ಈ ರೆಸಿಪಿ ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮತ್ತಷ್ಟು ಹೊಸ ರೆಸಿಪಿಗೋಸ್ಕರ ಪ್ರೀತಾ ಗೌಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಹಾಗೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. Thank you.